ಹೇಗಿರ್ತದ ಬದುಕು. ಇವತ್ತು ಮಕ್ಕಳಿಗೆ ನಾನು ಯಾಕೆ ಹೇಳಿದೆ ಅಂತಂದ್ರೆ, ಒಂದು ಮನೆ ನಿರ್ಮಾಣ ಆಗೋದು ಅಂದ್ರೆ ಏನು, ಈ ಮನೆಯಿಂದ ಹೆಣ್ಮಗಳು ಇನ್ನೊಂದು ಮನೆಗೆ ಹೋಗಿ ಅದನ್ನ ತನ್ನ ಮನೆ ಅಂತ ಹೇಳಿ ಬೆಳೆಸ್ತಾಳ, ಅದನ್ನ ಉಳಿಸ್ತಾಳ. ನಿಜವಾಗ್ಲೂ ಹೆಣ್ಮಕ್ಳ ಸಾಹಸ ಬಹಳ ದೊಡ್ಡದು. ಗಂಡು ಮಕ್ಕಳು ಬಹಳ ಮಂದಿ ಅಂತಿರ್ತಾರ, ಗಂಡು ಹುಟ್ಟಿತಂದ್ರೆ ಅದು ಮನಿ ದೀಪ ಹಚ್ತಾನಂತ, ಮನಿ ದೀಪ ಬೆಳಗ್ತಾನಂತ. ಪಾಡ ದೀಪ ಬೆಳಗಿದ್ರೆ, ದೀಪ ಆರಿಸಿದ್ರೆ ಏನ್ ಮಾಡೋದು, ಏನ್ ಮಾಡ್ತೀರಿ? ಬಹಳ ಮಂದಿನ ಕೇಳ್ಬೇಕು, ಗಂಡು ಹುಟ್ಟಿತಂದ್ರ ಅವ್ರ ಖುಷಿನ ಬ್ಯಾರೆ. ನೋಡ್ಬೇಕು ಎಷ್ಟು ಸಂಭ್ರಮ ಪಡ್ತಿರ್ತಾರ, ಗಂಡು ಹುಟ್ಟ್ಯದ, ಗಂಡು ಹುಟ್ಟಿತಂದ್ರ ಪೇಡೆ ಹಂಚೋದು. ಹೆಣ್ಣು ಹುಟ್ಟಿತಂದ್ರೆ ಏನ್ ಹಂಚ್ತೀರಿ? ಜಿಲೇಬಿ. ಹೌದಿಲ್ರಿ? ಇದನ್ನೇ ನಾ ಸುಳ್ಳು ಹೇಳಕತ್ತೀನಿ? ಏನಿಲ್ಲ. ಗಂಡು ಹುಟ್ಟಿದ್ರೆ ಪೇಡೆ ಹಂಚೋದತ್ತ, ಹೆಣ್ಣು ಹುಟ್ಟಿದ್ರೆ ಜಿಲೇಬಿ ಹಂಚೋದತ್ತ. ನಾ ನಿಮಗ್ ಕೇಳ್ತೀನಿ, ಹೆಣ್ಣು ಹುಟ್ಟಿದಾಗ ಪೇಡೆ ಹಂಚ್ರಿ, ಯಾವ ಮಗ ತಗೊಳ್ಳೋದಿಲ್ಲ ಅಂತ ಕರ್ಕೊಂಬರ್ ನನ್ನ ಹತ್ತಿರ. ಇದನ್ನ ಯಾಕೆ ಮಾಡೋದು ಅಂದ್ರೆ, ಹೆಣ್ಣು ಕನಿಷ್ಠ, ಗಂಡು ಶ್ರೇಷ್ಠ. ಈ ಭಾವ ಹೋಗ್ಬೇಕು ತಲೆಯಾಗಿಂದ. ನೆನ್ಪಿಟ್ಕೊಡ್ರಿ. ಇವತ್ತ ನನ್ನ ಮುಂದೆ ಬಹಳಷ್ಟು ಘಟನೆಗಳು ಬಂದಾವ. ತಂದೆ ತಾಯಿಗಳು ಮುಪ್ಪಿನ ಅವಸ್ಥೆಯೊಳಗ, ಜೀರ್ಣಾವಸ್ಥೆಯೊಳಗ, ರೋಗದಿಂದ ಬಳಲುವಂತ ಹೊತ್ತಿನೊಳಗ, ಒಂದೊಂದು ಸಾರೆ ಗಂಡು ಮಕ್ಕಳು ನೋಡ್ಲಾರ್ದ ಹೊತ್ತಿನೊಳಗ ಹೆಣ್ಣು ಮಕ್ಕಳೇ ಗಂಡು ಮಕ್ಕಳಾಗಿ ತಂದೆ ತಾಯಿಗಳನ್ನ ಜೋಪಾನ ಮಾಡಿರ್ತಕ್ಕಂಥ ನಿದರ್ಶನಗಳನ್ನ ನಾನು ಭಾಳ ನೋಡಿದ್ದೀನಿ. ಇವತ್ತ ನೆನಪಿಟ್ಕೋಬೇಕು. ಆ ರೀತಿಯೊಳಗ ಹೆಣ್ಣನ್ನ ಎಂದಿಗೂ ನಿಕೃಷ್ಟವಾಗಿ ಕೀಳಾಗಿ ಕಾಣುವಂಥ ಪ್ರಯತ್ನವನ್ನು ಮಾಡಬಾರ್ದು. ಇವತ್ತು ನೋಡ್ರಿ ನೀವು, ನಾನು ಔಪಚಾರಿಕವಾಗಿ ಸುಮ್ಮನೆ ಹೇಳಾಕತ್ತೀನಂತಲ್ಲ, ನಿಮಗೆ ಪ್ರತಿಯೊಂದು ಉದಾಹರಣೆ ಕೊಟ್ಟು ದೃಷ್ಟಾಂತ ಸಮೇತ ಹೇಳ್ತೀನಿ. ಏನು ಪ್ರಸಂಗ ಅಂತಂದ್ರೆ, ಇವತ್ತು ಶಾಲೆಗಳ ರಿಸಲ್ಟ್ ಬರ್ತದೆ, ನಾಳೆ SSLC ಪರೀಕ್ಷೆ ಆಗ್ತದ, ರಿಸಲ್ಟ್ ಬರ್ತೈತಿ. PUC ಆಗ್ತದ, ರಿಸಲ್ಟ್ ಬರ್ತೈತಿ. ರಿಸಲ್ಟ್ ಬಂದ ಮೇಲೆ ಪೇಪರ್ನೊಳಗೆ ಏನು ಹೆಡ್ಡಿಂಗ್ ಇರ್ತೈತಿ ಅಂತಂದ್ರೆ, ಪ್ರತಿ ಸಲದಂತೆ ಈ ಸಾರಿಯೂ ಬಾಲಕಿಯರದೇ ಮೇಲುಗೈ. ನೀವು ಬೇಕು ಯಾವ ವರ್ಷದರ ರಿಸಲ್ಟ್ ತೆಗೆದು ನೋಡ್ರಿ. ನಾನು ಈ ವರ್ಷದ್ದು ಹೋದ ವರ್ಷದ್ದು ಹೇಳಾಕತ್ತಿಲ್ಲ, ಯಾವ ವರ್ಷದರ ತೆಗೆದು ನೋಡ್ರಿ, ರಿಸಲ್ಟ್ ಬಂದ ಕೂಡಲೇ ಹೈಯೆಸ್ಟ್ ರಿಸಲ್ಟ್ ತರವ್ರೇ ಹೆಣ್ಣು ಹುಡುಗ್ಯಾರು. ಇವು ಓದಾಕ ಒಲ್ಲೆ ಎತ್ತಿರ್ತಾವ, ಇವ್ರು ಖರ್ಚು ಮಾಡಿ ಮಾಡಿ ಓದಿಸ್ತಿರ್ತಾರ ಅವ್ರು. ಇವು ಓದಾಕ ಒಲ್ಲೆ, ಅವು ಓದ್ತೀವಂತಿರ್ತಾವ. ಗಪ್ಕೊಂದ್ರ ನೀ ಏನ್ ಬೇರೆದವ್ರ ಮನೆಗೆ ಹೋಗಕ್ಕೆ ನೀ ಯಾಕೆ? ನೋಡ್ರಿ ಎಷ್ಟು ಕೆಟ್ಟ ಬುದ್ಧಿ ನಮ್ಮದು, ಎಷ್ಟು ಕೆಟ್ಟ ಬುದ್ಧಿ. ನಾ ಇವ್ರಿಗೆ ಓದಿಸ್ಬೇಡ್ರಿ ಅಂತ ನಾ ಹೇಳಕತ್ತಿಲ್ಲ, ಅದು ಮಗುನಲ್ಲ, ಅದು ನಿಮ್ಮ ಮಗನೇ, ಅದನ್ನು ಸಹಿತ ಅದೇ ಭಾವದಿಂದ ಓದಿಸ್ಬೇಕಲ್ಲ.
ನೆನಪಿಟ್ಕೊಳ್ಬೇಕು, ಇವತ್ತ ಹೆಣ್ಮಕ್ಳು ಓದಿದರೆ, ಇವತ್ತ ಒಂದು ಗಂಡು ಮಗು ಓದಿದ್ರೆ ಆ ಮನೆಗಟ್ಟ ಸೀಮಿತ. ಒಂದು ಹೆಣ್ಣು ಮಗು ಓದಿದ್ರೆ ತಾನಿದ್ದ ಮನೆ, ತಾನು ಹೋದ ಮನೆ ಎರಡನ್ನೂ ಸಹಿತ ಬೆಳಗತಕ್ಕಂಥ ಕೀರ್ತಿ ಹೆಣ್ಣುಮಗಳಿಂದ ಆಗ್ತದ. ಆ ಕಾರಣಕ್ಕ ಈ ಭೇದ ಭಾವವನ್ನ, ತಾರತಮ್ಯವನ್ನ ಯಾವ ಕಾರಣಕ್ಕೂ ಮಾಡ್ಲಾರ್ದಂಗ ಮನೆಯನ್ನ ನಡೆಸಿಕೊಂಡು ಹೋಗ್ಬೇಕಾದಂತಹದ್ದು. ಹೆಣ್ಣು ಗಂಡಿನ ನಡುವೆ ಎಂದ ಭೇದ ಭಾವ ಶುರುವಾಗ್ತದ ಮನೆಯೊಳಗ, ಆ ಮನಿ ಏಳಿಗೆ ಆಗೋದಿಲ್ಲ. ನೆನಪಿಟ್ಕೊಳ್ರಿ, ಯಾವ ಮನೆಯೊಳಗ ಹೆಣ್ಣು ಕಣ್ಣೀರು ಹಾಕ್ತಾಳೆ ಆ ಮನೆ ಅವಸಾನವನ್ನು ಹೊಂತದ ಕಣ್ಣೀರು ಹಾಕಿದ್ರೆ. ಆ ಕಾರಣಕ್ಕ ಹೆಣ್ಣನ್ನ ಗೌರವದಿಂದ ಪ್ರೀತಿಯಿಂದ ಕಾಣುವಂತಹದ್ದು. ಶರಣರು ಹೇಳಿದರು, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ಹೆಣ್ಣಂದ್ರೆ ಕೇವಲ ಅಂತ ತಿಳ್ಕೊಬೇಡ್ರಿ, ದೇವರ ಸ್ವರೂಪ. ಯತ್ರ ನಾರ್ಯಾಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಎಲ್ಲಿ ಹೆಣ್ಣಿಗೆ ಗೌರವ ಅದ, ಎಲ್ಲಿ ಹೆಣ್ಣಿಗೆ ಪ್ರೀತಿ ವಿಶ್ವಾಸಗಳದಾವ, ಆ ಮನೆ ನಂದನವನ, ನಂದ ಗೋಕುಲ ಅಂತ ಹೇಳ್ತಾರೆ. ಆ ರೀತಿಯೊಳಗ ಉತ್ತಮವಾದಂಥ ಸಂಸ್ಕಾರವನ್ನ, ಉತ್ತಮವಾದಂಥ ನಡೆನುಡಿ ಸಿದ್ಧಾಂತಗಳನ್ನ ರೂಪಿಸುವಂಥ ಕೆಲಸ ಆಗ್ಬೇಕಾದಂಥದ್ದು. ಇವತ್ತ ಉತ್ತಮವಾದ ಸಂಸ್ಕಾರ, ಸಂಸ್ಕಾರದಿಂದ ಸದ್ಗತಿ ಅಂತ ಹೇಳ್ತಾರೆ. ಒಳ್ಳೆ ಸಂಸ್ಕಾರ ಸಿಕ್ತು ಅಂತಂದ್ರೆ ಆ ಮಕ್ಕಳಿಗೆ ನೀವು ಏನೂ ಕೊಡ್ಬೇಕಾಗಿಲ್ಲ, ತಾವೇ ಬೆಳೀತಾರೆ. ಮಕ್ಕಳಿಗೆ ಸಂಸ್ಕಾರ ಇರಲಿಲ್ಲ ಅಂತಂದ್ರೆ ಇಡೀ ಮನೆ ವ್ಯವಸ್ಥೆನೇ ಕೆಟ್ಟ ಹೋಗ್ತದ. ಹಣ ಸಂಪತ್ತು ಮಾಡಿಡೋದ್ರಿಂದ ನಮ್ಮ ಮಕ್ಕಳು ಶಾಣ್ಯರಾಗ್ತಾರ, ನಮ್ಮ ಮಕ್ಕಳು ಆರಾಮಿರ್ತಾರ ಅಂತ ನೀವು ಯಾರು ತಿಳ್ಕೊಂಡಿದ್ರಿ ಅಂದ್ರೆ ಬಹಳ ದೊಡ್ಡ ಮೂರ್ಖತನ. ಮಕ್ಕಳಿಗಾಗಿ ಆಸ್ತಿಯನ್ನ ಮಾಡೋದು ಶಾಣೆತನ ಅಲ್ಲ, ಮಕ್ಕಳನ್ನ ಆಸ್ತಿ ಮಾಡೋ ರೀತಿಯೊಳಗ ಮಕ್ಕಳನ್ನ ಬೆಳೆಸಿ ರೂಪಿಸಿ ನಿಲ್ಸಿದ್ರಿ ಅಂತಂದ್ರೆ ಅದು ಸಾರ್ಥಕವಾದಂತಹದ್ದು. ನೀವು ಆಸ್ತಿ ಮಾಡಿಟ್ರಿ ಅಂದ್ರೆ ಮುಂದೆ ನಾವು 2 ವರ್ಷದ ಮುಗಿಸಿ ನುಂಗಿ ನೀರು ಕುಡಿದಿರ್ತಾನ. ಏನ್ರಿ ಎಟ್ಟಾಗಿಲ್ಲ, ನಿಮ್ಮೂರಾಗ ಆಗಿರಕ್ಕಿಲ್ಲ, ಏನು ನಿಮ್ಮೂರಾಗ ಆಗಿರಕ್ಕಿಲ್ಲ, ಎಟ್ಟು ತೋರಿಸ್ಲಿ ನಿಮ್ಗೆ. ಮನಿ ಬೆಳಗುತ್ತಾವ್ರೆ ಮಕ್ಕಳು ಅಂತಕ್ಕಂಥ ಭಾವನೆದೊಳಗ ನಾವಿದ್ರೆ ಅದರ ಅರ್ಥ ಮಾಡಬಾರ್ದು ಅಂತಲ್ಲ. ಮಕ್ಕಳಿಗೆ ಸಂಸ್ಕಾರ ಬಹಳ ಮುಖ್ಯ. ನೋಡ್ರಿ, ಮಗುವಾಗಿ ಇದ್ದಾಗನೇ ಸಂಸ್ಕಾರ ಕೊಡ್ಬೇಕು. ಆಮೇಲೆ ಭಾಳ ಬಂದಿರ್ತಾರೆ ನಮ್ಮ ಮತ್ತೆ, ನಮ್ಮ ಹುಡುಗ ನಮ್ಮ ಮಾತು ಕೇಳುವಲ್ರಿ, ಏನಾರೇ ಮಾಡ್ರಿ. ನಮ್ಮ ಹುಡುಗ ಯಾವುದು ಕೆಲಸ ಮಾಡುವಲ್ರಿ, ಏನಾರೇ ಮಾಡ್ರಿ. ನಮ್ಮ ಹುಡುಗ ಓದಂದ್ರೆ ಓದುವಲ್ರಿ, ಏನಾರೇ ಮಾಡ್ರಿ. ಏನಾರ ಏನ್ ಮಾಡ್ತೀರ ಅವಾಗ? ದಾಟಿ ಹೋಗಿರ್ತಾನ ನಾವು, ಆ ಸ್ಟೇಜ್ ದಾಟಿರ್ತಾನ. ಅವ್ರೇನ್ ನಮ್ಮ ಕಡೆಯಿಂದ ಹೇಳಿಸ್ಬೇಕಂತ ಕರ್ಕೊಂಡ್ ಬಂದಿರ್ತಾರೋ, ಈ ಸ್ವಾಮಿದ ನೀರರ ಎಷ್ಟೈತಿ ನೋಡೋಣ ಅಂತ ಕರ್ಕೊಂಡ್ ಬಂದಿರ್ತಾರೋ ಗೊತ್ತಿಲ್ಲ ನನಗೆ.
ಆ ರೀತಿ ಒಳಗೆ ಪ್ರಸಂಗಗಳನ್ನ ಕಾಣ್ತೀವಿ ನಾವು. ಆದ್ರೆ ಅರ್ಥ ಮಾಡ್ಕೋಬೇಕಲ್ಲ, ಇವತ್ತ ನಮ್ಮ ಮಕ್ಕಳು ಹೆಂಗ್ ರೂಪುಗೊಳ್ಳಬೇಕು ಆ ರೀತಿ ಒಳಗ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಒಂದು ಸಂಸ್ಕಾರ, ಗಂಡು ಮಕ್ಕಳಿಗೂ ಸಂಸ್ಕಾರ ಸಿಕ್ಕರೆ ನಮ್ಮ ನಾಡು, ನಮ್ಮ ದೇಶ, ನಮ್ಮ ಮನೆಗಳು ಸಮೃದ್ಧ ಆಗ್ತವ, ಒಳ್ಳೆವಾಗ್ತವ ಅಂತಕ್ಕಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳೋದ್ರ ಮುಖಾಂತರ ಎಲ್ಲಕ್ಕಿಂತಲೂ ಮುಖ್ಯ ನೋಡ್ರಿ, ಪ್ರಸಂಗ ಹೇಳ್ತೀನಿ ನಿಮಗೆ. ಗಂಡನ ಮನೆಗೆ ಕಳ್ಸಾಕ್ ಎಲ್ಲಾರು ಬಂದಿದ್ರತ್. ಎಲ್ಲಾರು ಬಂದಾಗ ಹುಡುಗಿನೂ ಅಳಾಕತ್ತಿದ್ಳು. ಆಮೇಲೆ ಎಲ್ಲ ಕಳ್ಸಾಕ್ ಬಂದವ್ರು ಅಳಾಕತ್ತಿದ್ರು. ಅವ್ವ ಅಪ್ಪ ಬಂಧು ಬಳಗ ಎಲ್ಲ ಅಳಾಕತ್ತಿದ್ರು. ಇವ್ ಕರ್ಕೊಂಡು ಹೋಗಾಕ ಹುಡುಗ ಬಂದಿದ್ದ. ಇವ ನೋಡಿ ಅವಂದ ಹಂಗ ನೋಡ್ಕೋತ ನಿತ್ತ, ಯಾಕೆ ಅಳಾಕತ್ಯಾರ ಇವರೆಲ್ಲ? ಇಲ್ಲ ಬಿಟ್ಟು ಹೊಂಟ್ರಲ್ಲ ಅಂತ ಹೇಳಿ ಅಳಾಕತ್ಯಾರ. ಅದನ್ನ ಕೇಳಿ ಅವನು ಅಳಾಕತ್ತ. ನೀ ಯಾಕೆ ಅಳಾಕತ್ತಿ ಅಂತ ಕೇಳು. ಈಕ ಇವರೆಲ್ಲ ಬಿಟ್ಟು ಹೊಂಟ್ಳು ಅಂತ ಇವರೆಲ್ಲ ಅಳಾಕತ್ಯಾರ, ಇನ್ನು ಮುಂದೆ ನನಗೆ ಗಂಟು ಬಿದ್ದಳಲ್ಲ ಅಂತ ಹೇಳಿ ನಾ ಅಳಾಕ್ ಚಾಲು ಮಾಡಿದೆ. ಹಿಂಗ ಪ್ರಸಂಗ ಭಾಳ ಅಕ್ಕಾವ. ಆದ್ರೆ ನೆನಪಿಟ್ಕೋಬೇಕು, ಹೆಂಗಿರ್ಬೇಕು ಬಾಂಧವ್ಯ ಸಂಬಂಧ ಅಂದ್ರೆ ಹೆಂಗಿರ್ಬೇಕು ಅಂತಂದ್ರೆ ಮನೆ ಬೆಳಗುವ ರೀತಿಯೊಳಗ, ಮನೆತನ ಅದು ಹೆಮ್ಮರವಾಗಿ ಬೆಳೆಯುವ ರೀತಿಯೊಳಗ ಆ ಸಂಬಂಧಗಳು ಉಳಿಬೇಕು. ಸಂಸ್ಕಾರಗಳಿದ್ರೆ ಉತ್ತಮವಾದಂಥ ಸಮಾಜವನ್ನ ನಾವು ನಿರ್ಮಾಣ ಮಾಡೋದಕ್ಕೆ ಸಾಧ್ಯದ, ಉತ್ತಮವಾದಂಥ ಜನಾಂಗವನ್ನ ಕಟ್ಟೋದಕ್ಕೆ ಸಾಧ್ಯದ. ಆ ಹಿನ್ನೆಲೆಯಲ್ಲಿ ಶರಣರ ಸಂಸ್ಕೃತಿ, ಬಸವಾದಿ ಶರಣರ ಬದುಕು ನಮಗೆಲ್ಲ ಮಾದರಿ ಆಗ್ಬೇಕು ಅಂತಕ್ಕಂಥ ಈ ಸಂದರ್ಭವನ್ನ ನಾವು ಗಮನಿಸೋದ್ರ ಜೊತೆಗೆ ನಿಮ್ಮೆಲ್ಲರಿಗೂ ಅಡವಿ ಸಿದ್ದೇಶ್ವರನ ಆಶೀರ್ವಾದಗಳನ್ನು ಹಾರೈಸ್ತಾ,
ಎಲ್ಲ ದಾನಗಳಲ್ಲಿ ಅನ್ನದಾನ ಶ್ರೇಷ್ಠ. ಆ ಒಂದು ಕಾರ್ಯದಲ್ಲಿ ತೊಡಗಿಕೊಂಡಂತ ಶ್ರೀ ಬಸಪ್ಪ ಬಾಳಪ್ಪ ತಿಳೆಗಾವಿ ಅವರಿಗೆ ಕೌಟಿಗಿನು ಅಂತ ಕರಿತೀರಂತ ಅವ್ರು ಹೇಳಿದರು. ಅವರು ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ, ಶ್ರೀಮಠದ ಪರವಾಗಿ ಅವರಿಗೆ ಸನ್ಮಾನ ಮಾಡುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಬಸಪ್ಪ ಬಾಳಪ್ಪ ತಿಳಿಗಾವಿ ಅವರು ದಂಪತಿಗಳಿದ್ರೆ ಇಬ್ಬರು ದಂಪತಿಗಳು ಬಂದು ಪೂಜ್ಯರ ಆಶೀರ್ವಾದವನ್ನ ಪಡ್ಕೋಬೇಕು ಅಂತ ಕೇಳ್ತಾ ಇದ್ದೀನಿ. ಅವರಿಗೆ ಆ ಅಡವೇಶ ಇನ್ನೂ ಹೆಚ್ಚಿನ ಈ ರೀತಿ ಸೇವೆಯನ್ನ ಮಾಡುವಂತ ಶಕ್ತಿ ದಯಪಾಲಿಸಲಿ ಅಂತ ತಮ್ಮೆಲ್ಲರ ಪರವಾಗಿ ಪೂಜ್ಯರು ಅವರಿಗೆ ಆಶೀರ್ವದಿಸ್ತಾ ಇದ್ದಾರೆ.
ಗಳಿಸಿದಂಥ ಹಣದಲ್ಲಿ ನಮ್ಮದಲ್ಲದೆ ಸಮಾಜದ್ದು ಕೂಡಿರ್ತದ ಅಂತ ಹೇಳ್ತಾರೆ. ಆ ಸಮಾಜಕ್ಕೂ ಒಂದು ಮೀಸಲಿಡಬೇಕು ನಾವು ಗಳಿಸಿದಂಥ ಗಳಿಕೆ ಒಳಗೆ. ಆ ಒಂದು ಶಿಸ್ತಿನಿಂದ ಅವರು ಕೆಲಸ ಮಾಡಿದ್ದಾರೆ, ಅವರಿಗೆ ಧನ್ಯವಾದ. ಇಲ್ಲಿ ಈ ವೇದಿಕೆಯಲ್ಲಿ ಇದೇ ನಮ್ಮ ಅಡವಿ ಸಿದ್ದೇಶ್ವರ ವಿದ್ಯಾಸಂಸ್ಥೆಯಲ್ಲಿ ತಮ್ಮ ಶಿಕ್ಷಣವನ್ನು ಮಾಡಿ ಮೊದಲು ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಸೇವೆ ಸಲ್ಲಿಸಿದರು. ಇವಾಗ ASI ಆಗಿ ಪ್ರಮೋಷನ್ ಆಗಿ ಈಗ ಬೀದರ್ನಲ್ಲಿ ತಮ್ಮ ASI police ಡಿಪಾರ್ಟ್ಮೆಂಟ್ನಲ್ಲಿ ಸೇವೆ ಸಲ್ಲಿಸ್ತಾ ಇರುವಂಥ ನಮ್ಮ ಮರೆಗುದ್ದಿಯ ಅಡವಿ ಸಿದ್ದೇಶ್ವರ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಯಾದಂಥ ಸಂತೋಷ್ ಮಲಾಡ್ ಅವರಿಗೆ ಈ ವೇದಿಕೆಯ ಮುಖಾಂತರ ಪೂಜ್ಯರಿಗೆ ಆಶೀರ್ವದಿಸುವ ಸಂದರ್ಭ. ಅವರು ನಮ್ಮ ಈ ಅಡವಿ ಸಿದ್ದೇಶ್ವರ ಸಂಸ್ಥೆಯಲ್ಲಿ ಹೈಸ್ಕೂಲ್ ಶಿಕ್ಷಣವನ್ನು ಮುಗಿಸಿ ನಂತರ ತಮ್ಮ ಹೆಚ್ಚಿನ ವ್ಯಾಸಂಗವನ್ನು ಬೇರೆ ಕಡೆ ಮಾಡಿ ಪೊಲೀಸ್ ಹುದ್ದೆಯಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿ ನಂತರ ಅಲ್ಲಿಂದ ಪದೋನ್ನತಿ ಹೊಂದಿ ASI ಆಗಿ ಈಗ ಬೀದರ್ನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರಿಗೂ ಕೂಡ ನಮ್ಮ ಇರುವರು ಪೂಜ್ಯರಿಂದ ಸನ್ಮಾನ. ಬಸಪ್ಪ ಬಾಳಪ್ಪ ತಿಳಿಗಾವಿ ಅವರ ಸುಪುತ್ರರು ಪೂಜ್ಯರಿಗೆ ಸನ್ಮಾನವನ್ನು ಮಾಡಬೇಕಂತ ಹಂಬಲಿಸ್ತಾ ಇದ್ದಾರೆ. ಅವರು ಇಬ್ಬರು ಸುಪುತ್ರರು ಬಂದು, ರಾಚಪ್ಪ ಕೌಟಿಗಿ ಹಾಗೂ ಅಡವ್ಯಪ್ಪ ಕೌಟಿಗಿ ಅವರು ಬಂದರು ಪೂಜ್ಯರಿಗೆ ಸನ್ಮಾನವನ್ನ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಪ್ರಸಾದವನ್ನು ತಗೊಂಡು ಎಲ್ಲರೂ ನಿರ್ಗಮಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಈಗ ರುದ್ರಯ್ಯ ಗವಾಯಿಗಳಿಂದ ಈ ಪ್ರವಚನದ ಎರಡನೇ ದಿನದ ಕಾರ್ಯಕ್ರಮಕ್ಕೆ ಮಂಗಲ ಹಾಡ್ತಾರೆ.